ಕಾವ್ಯ ವಿಹಾರಿಗಳಿಗೆಲ್ಲ ನಮಸ್ಕಾರ. ಇಂದು ನಾವು ಓದುತ್ತಿರುವ ಕವನ ಗುಂಡ್ಮಿ ಚಂದ್ರಶೇಖರ ಐತಾಳರು ಬರೆದಿರುವ ಬೆಳಗಾಯಿತು ಎಂಬ ಕವನ. ನಮ್ಮಲ್ಲಿ ಕೆಲವರಿಗೆ ಕಾಫಿ ಚಹಾ ಕುಡಿದರಷ್ಟೇ ಬೆಳಗಾಗುವುದು, ಇನ್ನು ಕೆಲವರಿಗೆ ದಿನಪತ್ರಿಕೆಯೊಂದಿಗೆ ಬೆಳಕಾಗುತ್ತದೆ, ಮತ್ತೆ ಕೆಲವರಿಗೆ ಬೆಳಗಿನ ವಾಯುವಿಹಾರದೊಂದಿಗೆ, ಯೋಗ ಧ್ಯಾನ ಪ್ರಾಣಾಯಾಮದೊಂದಿಗೆ ಬೆಳಗಾಗುತ್ತದೆ. ಇಂದಿನ ಸ್ಮಾರ್ಟ್ಫೋನ್ ಯುಗದಲ್ಲಿ ಜನರಿಗೆ ಇಂಟರ್ನೆಟ್ ಆನ್ ಮಾಡಿ ಸೋಷಿಯಲ್ ಮೀಡಿಯಾ ತೆರೆದರೇನೆ ಬೆಳಗಾಗೋದು ಅಲ್ವೇ? ಹೀಗೆ ಬೆಳಗಾಗೋದು ಹಲವು ಬಗೆಯಲ್ಲಿ. ದಿನಂಪ್ರತಿ ಇದು ನಡೆದೇ ನಡೆಯದೇ ಇದ್ದರೆ ಅದೇನೋ ಕಳೆದುಕೊಂಡಂತಹ ಚಡಪಡಿಕೆ. ಕಾಲ ಬದಲಾಗಬಹುದು, ಹವ್ಯಾಸಗಳೂ ಬದಲಾಗಬಹುದು, ಆದರೆ ಹವ್ಯಾಸದೊಂದಿಗಿನ ನಂಟು ಹಾಗೆಯೇ ಇರುತ್ತದೆ. ಪ್ರಸ್ತುತ ಕವನದಲ್ಲಿ ಕವಿ ಹಲವರಿಗೆ ಬೆಳಗಾಗುವ ಹಲಬಗೆಯ ಬೆಳಗುಗಳನ್ನು ಸೂಕ್ಷ್ಮವಾಗಿ ಗುರುತಿಸುತ್ತಾರೆ. ಅದರ ವೈವಿಧ್ಯತೆಯನ್ನು ಕಂಡು ಚಕಿತರಾಗಿ ವರ್ಣಿಸುತ್ತಾರೆ. ಬನ್ನಿ ಓದೋಣ ಇಂದಿನ ಕವಿತೆ ಬೆಳಗಾಯಿತು. ಕವಿ ಗುಂಡ್ಮಿ ಚಂದ್ರಶೇಖರ ಐತಾಳರು. ಏಳು ಮಗುವೆ ಎಂಬ ಉದಯ ರಾಗವ ನಜ್ಜ ಹಾಡಿ ಆಕಳಿಪಾಗ ಬೆಳಗಾಯಿತು. ಮನೆಯ ಹೆಂಗುಸರೆಲ್ಲ ನಡುಬಾಗಿ ನೀರಿಟ್ಟು ಹೊಸ್ತಿಲಿಗೆ ಹೂವಿಟ್ಟು ಬೆಳಗಾಯಿತು. ಮನೆಯಾಕೆ ದರಬರನೆ ಮೊಸರನ್ನು ಕಡೆವಾಗ ಕಂಕಣದ ಕಿಂಕಿಣಿಗೆ ಬೆಳಗಾಯಿತು. ಹೂ ತುಂಬ ಮಧು ತುಂಬಿ ತುಂಬಿಗರ್ಪಿಸಲೆಂದು ಹೂವು ಹೂ ಎಂದಾಗ ಬೆಳಗಾಯಿತು. ಹೂ ತುಂಬ ಮಧು ತುಂಬಿ ತುಂಬಿಗರ್ಪಿಸಲೆಂದು ಹೂವು ಹೂ ಎಂದಾಗ ಬೆಳಗಾಯಿತು. ಹಸುವು ಅಂಬಾ ಎಂದು, ಕೋಳಿ ಕೊಕ್ಕೋ ಎಂದು, ನಾಯಿ ಬಕ್ಬೌ ಎಂದು ಬೆಳಗಾಯಿತು. ಹಕ್ಕಿ ಚಿಲಿಪಿಲಿಗುಟ್ಟಿ ಮಕ್ಕಳಮ್ಮನ ಕರೆದು ನೂರಾರು ರಾಗದಲ್ಲಿ ಬೆಳಗಾಯಿತು. ಅಳುವ ಕಂದನ ತಾಯಿ ಮಗನ ಮೀಯಿಸಿದಾಗ ತೊಳೆದ ನಡು ಹೊಳೆ ಹೊಳೆದು ಬೆಳಗಾಯಿತು. ದೃಷ್ಟಿ ತಾಗುವುದೆಂದು ಮುದ್ದಿಟ್ಟು ಬೊಟ್ಟಿಟ್ಟು ಕಿಲಕಿಲನೆ ನಕ್ಕಾಗ ಬೆಳಗಾಯಿತು. ದೃಷ್ಟಿ ತಾಗುವುದೆಂದು ಮುದ್ದಿಟ್ಟು ಬೊಟ್ಟಿಟ್ಟು ಕಿಲಕಿಲನೆ ನಕ್ಕಾಗ ಬೆಳಗಾಯಿತು. ನೇಗಿಲಿನ ಯೋಗಿತ ಹೊಲದ ಹೊತ್ತಗೆಯಲ್ಲಿ ನೂರಾರು ಗೀರೆಳೆದು ಬೆಳಗಾಯಿತು. ಸಾಲು ಸಾವಿರ ಕಾವ್ಯ ಕರ್ಮಯೋಗವ ಹಾಡಿ ಓ ಓ ರಾಗದಲ್ಲಿ ಬೆಳಗಾಯಿತು. ಇಬ್ಬನಿಗಳುಬ್ಬುಳಿಯಲಿ ತಿರೆಯ ತಾರೆಗಳಂತೆ ಮಿನುಗಿ ಮಾತಾಡಿದುವು ಬೆಳಗಾಯಿತು. ತಂಬೆಲರ ಬೀಸಣಿಗೆ ಬನ್ನೀ ಬನ್ನೀ ಎಂದು ಹೂವುಗಳನ್ನುಪಚರಿಸಿ ಬೆಳಗಾಯಿತು. ತಂಬೆಲರ ಬೀಸಣಿಗೆ ಬನ್ನೀ ಬನ್ನೀ ಎಂದು ಹೂವುಗಳನ್ನುಪಚರಿಸಿ ಬೆಳಗಾಯಿತು. ಬಾನುಲಿಯ ಸುಪ್ರಭಾತವನು ಸಾರುವ ಮೊದಲೇ ಜಗಕ್ಕೆಲ್ಲ ಬೆಳ್ಳನೆ ಬೆಳಗಾಯಿತು. ವೃತ್ತಪತ್ರಿಕೆಯೆಲ್ಲ ದಿನವಾರ ಪಂಚಾಂಗ ಹೊತ್ತು ಹೇಳುವ ಮೊದಲೇ ಬೆಳಗಾಯಿತು. ಎನಿತು ಜನ ಎನಿತು ಮನ ಎನಿತೆನಿತು ಇನಿದನಿ ಎನಿತು ವೈಭವ ಈ ಬೆಳಗಾಯಿತು. ದಿನದಿನವೂ ಬೆಳಕೊಂದೆ ದಿನದಿನವೂ ಇನನೊಂದೆ ಎನಿತು ತರತರದ ಈ ಬೆಳಗಾಯಿತು.
ದಿನ ದಿನವು ಬೆಳಕೊಂದೆ ದಿನ ದಿನವು ಇನನೊಂದೆ ಎನಿತು ತರತರದ ಈ ಬೆಳಗಾಯಿತು.